ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಇವತ್ತಿನ ಟಾಪಿಕ್ ಏನು ತೊಗೊಂಬಂದಿನಪ್ಪ ಅಂದ್ರೆ, ನಾನು ನನ್ನ ಅಂಗಡಿಗೆ ಹಾಕಿರೋ ಬಜೆಟ್ ಬಗ್ಗೆ ಹೇಳಾಕ, ಎಷ್ಟು ಬಜೆಟ್ ಹಾಕಿನಿ ನಾ ಮೊದ್ಲೇಕ, ಆಮೇಲೆ ಎಷ್ಟು ಬಜೆಟ್ ಹಾಕಿದೆ ಏನು ಅಂತಂದು ಹೇಳ್ಬೇಕಂತ, ನಿಮ್ಗೆ ಶೇರ್ ಮಾಡ್ಕೋಬೇಕಂತಂದು ಬಂದೇನಿ. ಎಲ್ಲರೂ ಹೆಂಗದಿರಿ? ನಾನಂತೂ ಸೂಪರಾಗಿದ್ದೀನಿ. ನೀವು ಹೆಂಗದಿರಿ ಅಂತಂದು, ಎಲ್ಲರೂ ಸೂಪರಾಗಿದ್ರಿ ಅಂತಂದು ತಿಳ್ಕೊಂಡೆ ನಾನು. ಇವತ್ತಂತೂ ಮಳೆ ಜಿಟಿ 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 ಮಾಡತ್ತೆ. ಎಷ್ಟು ದಿನ ಆತು, ಎಷ್ಟು ದೌಡ್ ಮಳೆ ಆಗಾಕತ್ತಂದ್ರೆ ಈ ವರ್ಷ ಭಾಳ ದೌಡ್ ಮಳೆ ಆಗಾಕತ್ತೈತಿ. ಹೀಗಾಗಿ ಬೆಳಗ್ಗೆ ಬೆಳಗ್ಗೆನೆ ಮಳೆ ಹತ್ತಾಕತ್ತಿತ್ತು. ನಂದು ಊರಿಗೆ ಹೋಗೋದು ಬಂದಿತ್ತು. ಹೀಗಾಗಿ ನಾನು ಇವತ್ತಿನ ಬಜೆಟ್ ಎಷ್ಟು ಅಂತಂದು ಹೇಳಬೇಕಂತ ಅಂದ್ಕೊಂಡಿದ್ದೆ. ಇಷ್ಟು ದಿನ ಅಂತೂ ಬೇರೆ ಬೇರೆ <laughs> ಬ್ಲಾಗ್ ಮಾಡಿ ಹಾಕೀನಿ. ಇವತ್ತಿನ ಬ್ಲಾಗ್ ಅಂತಂದ್ರೆ ನನ್ನ ಅಂಗಡಿ ಬಜೆಟಿನ ಬಗ್ಗೆ ಒಂದೊಂದು ಒಂದೊಂದು ಮಾಡಿ ಹಾಕ್ಬೇಕನ್ನತ್ಲೇನೆ ಎಲ್ಲರ ಊರಿಗೆ ಹೋಗೋದು ಅದು ಇದು ಬಂದುಬಿಡುತ್ತೆ. ಸ್ವಲ್ಪ ಊರಿಗೆ ಹೋಗೋದು ಕಡಿಮೆ ಮಾಡಿದ್ರನ, ಸ್ವಲ್ಪ ಅಂಗಡ್ಯಾಗ ಕುಂತ್ರನ ವ್ಯಾಪಾರ ಜಾಸ್ತಿ ಆಗುತ್ತೆ. ಆದ್ರೆ ನಾನು ಹಾಕಿರೋದು ಅದು ಅಮೌಂಟ್ ಅಂದ್ರೆ ಭಾಳ ಅಂದ್ರೆ ಭಾಳ ಕಡಿಮೆನ ಹಾಕೀನಿ. ಬಜೆಟ್ ಭಾಳ ಹಾಕಿಲ್ಲ. ಆಮೇಲೆಲ್ಲ ಜಾಸ್ತಿ ಹಾಕ್ಕೊಂತ ಹೋಗುತ್ತಾ ಒಂದು ಸಲ ಲಾಸ್ ಆಯಿತು. ಆಮೇಲೆ ಮತ್ತೆ ಅದ್ರ ಅಂಗಡಿ ಒಳಗೆ ಏನು ಅನ್ನೋದು ಗೊತ್ತಾಗಲಿಲ್ಲ ನನಗೆ, ಎಷ್ಟು ಹಾಕ್ಬೇಕು ಏನು ಅನ್ನೋದು. ನಾನು ಬರ್ತಾ ಬರ್ತಾನೆ ಗೊತ್ತಾಕ್ಕೊಂತ ಹೋತದೆಲ್ಲ. ಆದ್ರೆ ಎಷ್ಟು ಬಜೆಟ್ ಹಾಕಿದ್ರೂ ಕಡಿಮೆನ. ಮತ್ತು ಅಂಗಡಿ ಎಲ್ಲ ಗಿರಾಕಿನೂ ಬಂದು ಕೇಳ್ತಾವಲ್ಲ, ಅದನ್ನ ಕೊಡಿರಿ ಇದನ್ನು ಸ್ವಲ್ಪ ಮುದ್ದಾಮ ಇರ್ಲಾರ್ದ ಕೇಳಾಕ ನಿಂತು ಬಿಡ್ತಾರೆ. ಹೀಗಾಗಿ ಎಲ್ಲ ಐಟಮ್ ಇದ್ರೂ ಕಡಿಮೆನ ಸ್ವಲ್ಪ. ಅದ್ರಾಗ ಟೇಶ್ನರಿ ಐತಿ. ನನ್ಗೆ ಹಳ್ಳಿ ವಾತಾವರಣ ಎಲ್ಲ ನಮ್ಮ ಊರು ಆಗಿರೋದ್ರಿಂದ ಸ್ವಲ್ಪ ಟೇಶ್ನರಿ ಐತಿ, ಬಟ್ಟೆ ವ್ಯಾಪಾರನೂ ಐತಿ. ಎಲ್ಲ ಆಲ್ ಇನ್ ಒನ್ ಅಂತಂದು ಇಡಬೇಕಂತ ನಾ ಮಾಡಿದ್ದೆ. ಮತ್ತು ಸುಣ್ಣ ಬಣ್ಣ ಇವೆಲ್ಲ ಇಡಬೇಕಂತ ಮಾಡಿದ್ದೆ ನಾನು. ಹಂಗೆ ಸ್ವಲ್ಪ ಸ್ವಲ್ಪವಾಗಿ ಸಣ್ಣಗಾಗಿ ಇವಾಗ ನಾನು ಅಂಗಡಿ ಹಾಕಿ ನಾಲ್ಕು ವರ್ಷ ಆಯಿತು. ಏನು ಇಡಬೇಕು ಏನು ಬಿಡಬೇಕು ಅಂತಂದು ಗೊತ್ತಾಗಲಿಲ್ಲ ನನಗೆ ಮೊದಲೆಲ್ಲ. ಆಮೇಲೆ ಬರ್ತಾ ಬರ್ತಾ ಗೊತ್ತಾಗಕತ್ತು. ಸ್ವಲ್ಪ ಟೇಶ್ನರಿ ಅಂತಂದ್ರೂ ಎಲ್ಲ ಸ್ವಲ್ಪ ಎಲ್ಲಿ ಲೋಕಲ್ ಹೋಗ್ತವೆ. ಇವಾಗಂತೂ ಬಸ್ ಚಾರ್ಜ್ ಫ್ರೀ ಆಗಿಂದಂತೂ ಹೋಗಿ ತೊಗೊಂಬರ್ತಾರೆ ಎಲ್ಲರೂ. ಬೇರೆ ಕಡೆ ಹೋಗಿ ಹೋಗಿ ತೊಗೊಂಬರ್ತಾರೆ. ಕಿರಾಣಿ ಅಂತೂ ಬೇಕೇ ಬೇಕು ಎಲ್ಲರಿಗೂ. ಒಂದು ಏನಿಲ್ಲ ಅಂದ್ರೂ ಬಿಟ್ಟು ಬಂದಿರ್ತಾರೆ. ಹಾಗಾಗಿ ವ್ಯಾಪಾರ ಆಗೇ ಆಗುತ್ತೆ, ಇಲ್ಲ ಅನ್ನಂಗಿಲ್ಲ. ನಾನು ಹಾಕಿರೋದು ಬಜೆಟಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಕಡಿಮೆನ. ಏನು ತೊಗೊಂಬರ್ಬೇಕು ಏನು ಬಿಡ್ಬೇಕು ಅಂತನ ಗೊತ್ತಾಗಲಿಲ್ಲ. ಅಂದ್ರೆ ಸ್ವಲ್ಪ ಸ್ವಲ್ಪ ಲಿಸ್ಟ್ ಮಾಡ್ಕೊಂಡಿದ್ದೆ. ಬರೀ ಎರಡು ದಿನದಾಗ ಪ್ಲ್ಯಾನ್ ಆಗಿತ್ತು ಅಂಗಡಿ ಹಾಕ್ಬೇಕು ಅನ್ನೋದು. ನೋಡ್ಬೇಕು ಹೆಂಗೆ ಹಾಕ್ಬೇಕು, ಏನು ತರ್ಬೇಕು, ಏನು ಹೋಗ್ತಾವೆ ಅನ್ನೋದು ಸ್ವಲ್ಪ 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 ತೊಗೊಂಬಂದ್ರೆ ಆಯ್ತು ಅಂತಂದು. ಸೊ ಮೊದ್ಲು ಮೊದಲೆಲ್ಲ ಐದೈದು ಕೆ ಜಿ ಅಷ್ಟೇ ತೊಗೊಂಬಂದಿದ್ದೆ ನಾನು. ಸಕ್ರೆ, ರವೆ, ಎಣ್ಣೆ ಪಾಕೆಟು ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಐದು ಕೆ ಜಿ ಎಣ್ಣೆ ಪ್ಯಾಕೆಟ್ ಒಂದು ಬಾಕ್ಸ್, ಮತ್ತು ಎಷ್ಟು ಅವೆಲ್ಲ ಸ್ವಲ್ಪ ಸ್ವಲ್ಪ ಲಿಸ್ಟ್ ಬರೆದಿಟ್ಕೊಂಡಿದ್ದೆ ನಾನು. ಎಷ್ಟು ತೊಗೊಂಬ ಬರೀ ಎರಡು ದಿನದಾಗ ಮನ್ಯಾಗ ಇಟ್ಕೊಂಡ್ಬಿಟ್ರೆ ಆತಲ್ಲ ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು.
ಆಮೇಲೆ ಹೋಗಿ ತೊಗೊಂಬಂದ್ಬಿಡೋಣಂತ ಅಂತಂದು ನಮ್ಮ ಯಜಮಾನ್ರಿಗೆ ಹೇಳಿದೆ. ಅವರು ನಾನು ಕೂಡ್ಕೊಂಡು ಹೋದ್ವಿ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಾಲು ಹಾಕೋದ್ರಿಂದ ಬರೀ ಏಳು ಸಾವಿರ ಮಾತ್ರ ನಾನು ಹಾಕಿರೋದು. ಏಳು ಸಾವಿರ ರೂಪಾಯಿ ಅಷ್ಟೇ ಹಾಕಿರೋದು. ನನ್ನ ಮೊದಲೇ ಬಜೆಟ್ ಅಂತಂದ್ರೆ ಏಳು ಸಾವಿರ ರೂಪಾಯಿ ಬಿಟ್ಟರೆ ಬೇರೆ ಜಾಸ್ತಿ ಅಮೌಂಟ್ ಇರಲಿಲ್ಲ ನಮ್ಮ ಹತ್ರ. ಯಾಕಪ್ಪ ಅಂದ್ರೆ ನಾವು ಜಾಸ್ತಿ ಹಾಕಬಾರ್ದು ಭಯದಿಂದನ ನಾವು ಅಂಗಡಿ ಹಾಕಾಕತ್ತಿದ್ವಿ. ಏನು ಲಾಭ ಆಗುತ್ತೋ ಇಲ್ಲೋ, ಹೆಂಗೋ ಏನೋ ಅಂತಂದು ಭಾಳ ಭಾಳ ಭಯದಿಂದ ಹಾಕಾಕತ್ತಿದ್ವಿ. ಅಂತಂದು ಸ್ವಲ್ಪ ಸ್ವಲ್ಪ ತರೋನು, ಮತ್ತು ಬೇಕಾದ್ರೆ ಹೋಗಿ ತೊಗೊಂಬರೋಣ ಅಂತಂದು ಹಾಕಾಕತ್ತಿದ್ವಿ. ಅಷ್ಟನ ಸ್ವಲ್ಪ ಇಲ್ಲೇ ನಿಯರ್ ರೋಣಕ್ಕೆ ಹೋಗಿ ಹೋಲ್ಸೇಲ್ ಅಂಗಡಿಗೆ ಹೋಗಿ ತೊಗೊಂಬಂದ್ವಿ. ಹೋಲ್ಸೇಲ್ ಹೆಂಗೆ ಹಾಕ್ತಾರೆ, ನಾವು ಹೆಂಗೆ ಕೊಡ್ಬೇಕು ಅನ್ನೋದಂತೂ ಗೊತ್ತೇ ಇರಲಿಲ್ಲ ನನಗಂತೂ. ಹೆಂಗೆ ಕೊಡಬೇಕಂತ ಇನ್ನೊಬ್ರ ಅಂಗಡಿ ಯಾರಿಗೆ ಕೇಳಬೇಕಂತ ಅಂದ್ಕೊಂಡ್ವಿ. ಕೇಳೋಕೆ ಇಷ್ಟ ಇರಲಿಲ್ಲ. ನಾನು ಜಾಸ್ತಿ ಬಜೆಟ್ ಹಾಕದೆ ಕಾರಣಕ್ಕೆ ಸ್ವಲ್ಪ ಅಂಗಡಿ ಲಾಭ ಆಗಲಿ ಅಂತಂದು ಒಂದು ಕೆ ಜಿಗೆ ಎರಡು ರೂಪಾಯಿ ಅಂತ ಅಷ್ಟು ಲಾಭ ಹಾಕ್ಕೊಂಡು ಮಾಡಿದೆ ನಾನು. ಆಮೇಲೆ ಏಳು ಸಾವಿರ ರೂಪಾಯಿ ಮಾಲು ತೊಗೊಂಬಂದ್ವಿ. ಅದು ಪೂಜೆ ಎಲ್ಲ ಮಾಡಿದ್ವಿ, ಸ್ವಲ್ಪ ಜನ ಕರೆದು ಅಂಗಡಿ ಹಾಕಿದ್ವಿ ಅಂತಂದು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಪೂಜೆ ಮಾಡಿ ಎಲ್ರಿಗೂ ಅಂಗಡಿ ಹಾಕ್ಯಾರ ಅಂಗಡಿ ಹಾಕ್ಯಾರ ಅಂತ ಮನ್ಯಾಗ ಐತಿ ಮನ್ಯಾಗ ಐತಿ ಅಂಗಡಿ ಅಂತಂದು ಬರಾಕ ರೆಡಿ ಇದ್ದಿದ್ದಿಲ್ಲ ಜನ ಎಲ್ಲ ಮೊದ್ಲೇಕ. ಆಮೇಲೆ ಹೌದು ಅಲ್ಲ ಹೌದು ಅಲ್ಲ ಅಂಗ್ಡ್ಯಾಗ ಹಾಕ್ಯಾರ ಇಲ್ಲ ಅಂತಂದು ಸ್ವಲ್ಪ ಭಯದಿಂದ ನಾ ಬರ್ತಿತ್ತ. ಅಂದ್ರೆ ಹೊರಗೆ ಹಾಕಿದ್ರಂತ ಅಂಗಡಿ ಹಾಕ್ಯಾರ ಅಂತಂದು ಬಂದುಬಿಡ್ತಿದ್ರು ಜನ. ಇಲ್ಲೇ ಮನೆ ಒಳಗೆ ಇರೋದ್ರಿಂದ ಸ್ವಲ್ಪ ಕಾಣಲ್ಲ ನಮ್ದು ಮನೆ ಒಳಗಿನ ಅಂಗಡಿ ಎಲ್ಲ. ನಾನು ಇನ್ನೂ ಹೊರಗಡೆ ಕಾಣೋ ಹಂಗೆ ಹಾಕ್ಬೇಕಂತ ಮಾಡೀನಿ. ಆದ್ರೆ ಜನ ಬರ್ತಿದ್ರಲ್ಲ, ನಾನು ಅಷ್ಟೇ ಬಜೆಟ್ ಹಾಕಿದ್ರಿಂದ ಆಮೇಲೆ ಬರ್ತಾ ಬರ್ತಾನೆ ಜನ ಬರಾಕತ್ರು ಒಬ್ಬೊಬ್ಬ ಒಬ್ಬೊಬ್ರು. ಏಳು ಸಾವಿರ ರೂಪಾಯಿ ಹಾಕಿದ್ರಿಂದ ಅದು ಒಂದೇ ವಾರದಲ್ಲಿ ಹದಿನಾಲ್ಕು ಸಾವಿರ ಆಯ್ತು, ಡಬಲ್ ಆಯ್ತು. ಮತ್ತು ಮಾಲ್ ಖಾಲಿ ಆಯ್ತಲ್ಲ, ಮತ್ತೆ ತೊಗೊಂಬರಕ್ಕೆ ಹೋದ್ವಿ ಅಷ್ಟೇ. ಮತ್ತು ನೆಕ್ಸ್ಟ್ ಬ್ಲಾಗ್ನಾಗ ಈಗ ಮತ್ತೆ ಎಷ್ಟು ವ್ಯಾಪಾರ ಆಗುತ್ತೆ, ಡೈಲಿ ಎಷ್ಟು ಆಗುತ್ತೆ, ಒಂದಿನ ಆಗುತ್ತೆ ಒಂದಿನ ಆಗಲ್ಲ, ಅದನ್ನ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ನಾನು ಅಂಗಡಿಗೆ ಹಾಕಿದ ಬಜೆಟ್ ಇಷ್ಟು ಏಳು ಸಾವಿರ ಅಷ್ಟೇ. ಆಮೇಲೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಯ್ತು. ಒಂದು ಸಲ ಅಂಗಡಿಗೆ ಲಾಸ್ ಆಯ್ತು, ಗೊತ್ತಾಗ್ಲಿಲ್ವಲ್ಲ ದುಡ್ಡು ಎದಕ್ಕೆ ಹಾಕಬೇಕು ಅಂತ. ಆಮೇಲೆ ಭಾರಿ ಖಡಕ್ಕಾಗಿ ನಡೆಸ್ಬೇಕು ಅಂಗಡಿ, ಹಂಗೆ ಹಿಂಗೆ ಉದ್ರಿ ಪದ್ರಿ ಎಲ್ಲ ಕೊಟ್ರೆ ನಡೆಯಂಗಿಲ್ಲ. ಆದ್ರೆ ಸ್ವಲ್ಪ ಉದ್ರಿ ಕೊಡೋದಕ್ಕೆ ನಾನು ಕಡಿಮೆ ಇಲ್ಲ ಅನ್ನಂಗಿಲ್ಲ. ನಾನು ಇದ್ರದ್ದು ಇದಕ್ಕೆ ಹಾಕಿ ಅಂಗಡಿ ನಂದು ಹೆಂಗೆ ಲಾಸ್ ಆತು, ಹೆಂಗೆ ನಾನು ವಾಪಸ್ ಅದನ್ನು ತೊಗೊಂಡೆ ಅಂತ ನೆಕ್ಸ್ಟ್ ಬ್ಲಾಗ್ ಹೇಳ್ತೀನಿ. ನಾನು ಅಂಗಡಿಗೆ ಹಾಕಿದ ಬಜೆಟ್ ಬರೀ ಏಳು ಸಾವಿರ ಮಾತ್ರ. ಇವಾಗ ಡೈಲಿ ಪ್ರಾಫಿಟ್ ಆಗೋದು ಎಷ್ಟು, ನಾನು ಲಾಸ್ ಆಗಿದ್ದು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಬಾಯ್ ಫ್ರೆಂಡ್, ನಂದೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅದಕ್ಕೆ ಮಾಡಾತ್ತೀರಿ, ಇನ್ನೂ ನೋಡಾಕತ್ತೀರಿ ಅಂತಂದು ಎಲ್ಲರಿಗೂ ಖುಷಿ ಆಗಾಕತ್ತೈತಿ. ನನ್ನ ಯೂಟ್ಯೂಬ್ ಚಾನಲ್ನ ಚೆನ್ನಾಗಿ ನಡೆಯತೈತಿ. ಹಿಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತ ನಾವು ಈಗ ಊರಿಗೆ ಹೋಗಿ ಬರ್ಬೇಕು ರೀ. ಮತ್ತು ಊರಿಗೆ ಹೋಗಿ ಬಂದಿಂದ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಬಾಯ್. ಇದಕ್ಕೆ ಲೈಕ್ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೇನಾರು ಅಂಗಡಿ ಇಡೋರ್ಗಿದ್ರೆ ಹೇಳ್ರಿ, ಯಾರು ಹೆಣ್ಮಕ್ಳು ಇಡ್ತಿರೋ ಗಂಡು ಮಕ್ಳು ಇಡ್ತಿರೋ ಹೇಳ್ರಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ಬರ್ತಿರಲಿಲ್ಲ ಮೊದ್ಲೇಕ, ನಾ ಆಮೇಲೆಲ್ಲ ಕಲಿಸ್ತಾ ಹೋಗುತ್ತೆ ಎಲ್ಲ ಅಂಗಡಿ ಅಂತ ಹೇಳ್ತಾ ನಮಸ್ಕಾರ ಎಲ್ಲರಿಗೂ, ಬಾಯ್.